ಗಿಣಿ ಒಸಿ ತಿಂದಾಕಿಲ್ಲ. ಈ ಸರಿ ದಪ್ಪನೇ ಆಗಿಲ್ಲ.
ಹ್ಮ್ ಇಲ್ಲಿ ಬೀಳ್ತಿ ಇಲ್ಲಿ.
Hi friends, welcome to Pallavi Raj YouTube channel. ನಾನು ಹಾಕೋ ವೀಡಿಯೋಸು ನಿಮಗೆ ಇಷ್ಟ ಆಗಿದ್ದರೆ ಫಸ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಅಂದೆ ಒಂದು ಕೆಡಗ್ದೆ.
ಕೇಬಲ್ ವೈರ್ ಮುಟ್ಬಿಟ್ಟಿಯ ಕಣ.
ಅದಕ್ಕೆ ಅದ್ರ ಮೇಲೆ ಕಾಲಕ್ಕೆ ಬೇಡ ಅಂದಿದ್ದೀನಿ. ಅದು ಒಂದೊಂದ್ಸರಿ ಏನೋ
ನಮ್ಮನೆ ಹಿಂದೆನೇ ಸೀಪೆ ಮರ ಇರೋದು, ಅದು ನಮ್ಮ ಚಿಕ್ಕತ್ತೆದು. ಸೀಪೆ ಹಣ್ಣಿದ್ದು ಅಂತ ಹೃದಿನ ಮನೆ ಮೇಲೆ ಹತ್ಸಿದ್ದಾರೆ. ನನ್ನ ಮಗ ಮೇಲತ್ತಿ ಸೀಪೆ ಹಣ್ಣು ಕಿತ್ಕೋತಿದ್ದಾನೆ.
ಎಲ್ಲ ಎಲ್ಲ ಇಲ್ಲೋಡು. ಓಹೋ,
ಗಿಣಿ ತಿಂದಾಕ್ತಾ ಎಲ್ಲಿ ಕಾಣ್ತಾ ಇದ್ದಾನು? ಕಾಣ್ತಾನೆ.
ಕಾಣಿಸ್ತಾನೆ ಇಲ್ಲ ಅವನು.
ಅಯ್ಯ, ಅಲ್ಲೇ ಕೂತ್ಕೋತವೆ. ನಾನು ಪೂರ್ಣಿ ಅಯ್ಯೋ, ಅಲ್ಲೇ ಕೂತ್ಕೋತವೆ. ಹಾಕೋ.
ಇಷ್ಟು ಸೀಪೆ ಹಣ್ಣು ಸಿಕ್ತೋ ಇನ್ನೂ ಕೀಳ್ತಿದ್ದಾನೆ.
ಅರ್ಧ ಇಂಚ್ ಅರ್ಧ ಇಂಚ್ದು ಒಂದ್ ಲೆಂತ್. ಮಾಮೂಲಿ ಪೈಪೆಯ, ಮಾಮೂಲಿ ಪೈಪೆಯ, ಕಪ್ಪುದಲ್ಲ, ಮಾಮೂಲಿ ಇನ್ನೊಂದು ಬರ್ತದಲ್ಲ. ಕಪ್ಪು ಮುರಿದೋಯ್ತದೆ ಬೆಂಡ್ ಮಾಡಿದ್ರೆ. ಒಂದ್ ಲೆಂತು ತೊಂಬತ್ತು ರೂಪಾಯಿ ನೂರು ರೂಪಾಯಿ ಇರ್ಬೇಕಷ್ಟೇ.
ಇದು ಬಂದು ನಮ್ಮ ಅಪ್ಪುಗೆ ಬಲೂನ್ ಡೆಕೋರೇಷನ್ಗೆ ಆರ್ಡ್ರ್ ಬಂದಿತ್ತು, ಅದು ಗಣಪತಿಗಂತೆ. ಗಣಪತಿನ ಆಟೋದಲ್ಲಿ ಕುಣಿಸಿದಾಗ ಗಣಪತಿ ಹಿಂದೆಗೆ ಒಂದು ಆರ್ಚ್ ಥರ ಮಾಡಿಕೊಡು ಅಂತ ಹೇಳಿದರು ಬಲೂನಲ್ಲಿ. ಆದರೆ ಅಪ್ಪು ಬೇರೆ ಆರ್ಡ್ರ್ನಲ್ಲಿದ್ದ ಅಂತ ನಮ್ಮ ಹೃದಿಗೆ ಫೋನ್ ಮಾಡಿ ಹೇಳಿದ, ಬಲೂನೆಲ್ಲ ರೆಡಿ ಮಾಡಿರು, ಅಷ್ಟರಲ್ಲಿ ನಾನು ಬರ್ತೀನಿ ಅಂತ. ಹಾಗಾಗಿ ಹೃದಿ ಬಲೂನೆಲ್ಲ ರೆಡಿ ಮಾಡ್ತಾ ಇದ್ದಾನೆ.
ಒಬ್ಬಳು ನಂಗೆ ಹೋಯ್ತಾನೆ. ಅದು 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 ಅದು
ಅಲ್ಲ ಅಲ್ಲ, ಹೌದಪ್ಪ, ಅದು ಆ ಕಡೆ ಸಣ್ಣ ಆಗೋಯ್ತು.
ಬ್ಲ್ಯಾಕ್ ಕಡಿಮೆ ಅವೆ.
ಇಂಥದ್ದೆಲ್ಲ ಜಾಸ್ತಿ.
ಅಯ್ಯೋ, ಬ್ಲ್ಯಾಕ್ ಏನಾಗಲ್ಲ. ಲಗರಿತಾವ್ ಮಾಮೂಲು ಬದಲು ನೀವು.
ಹ್ಞೂ.
ನಮ್ಮ ವೃದ್ಧಿ ಫ್ರೆಂಡ್ಸ್ ಎಲ್ಲ ಇದ್ರಲ್ಲ, ಅವ್ರ ಕೈಲಿ ಒಂದು ಆಟ ಆಡ್ಸೋಣ ಅಂತ ಆಟಾಡಿಸ್ತಾ ಇದ್ದೀನಿ, ಯಾರು ಚೆನ್ನಾಗಿ ಬಲೂನ್ ಊದ್ತಾರೆ ಅಂತ.
ಹೀರೆಕಾಯಿ ಬರಂಗ್ ಗೊತ್ತಲ್ಲ, ನಿಕ್ಕಿನ ಸ್ವಲ್ಪ ಓದಿರು ಹೀರೆಕಾಯಿ ಯಾರು
ಇದೇನು ಹಿಂಗ್ ಗೊತ್ತಾದ?
ಹ್ಞೂ, ತಡಿ ತಡಿ.
ಏನ್ ಬಿಡಿ.
ಓ ಓ ತಡಿ ತಡಿ ತಡಿ, ಇನ್ನೊಂದು ಫಸ್ಟಿಂದ ಮಾಡ, ಫಸ್ಟಿಂದ ಮಾಡ. ಹ್ಞೂ, ಹಾಂ, ಗುಡ್.
ಪೈನ ಬರ್ತದಿಂದ.
ನೋಡ, ನಾನು ಮಾಡ್ತೀನಿ.
ತಡಿಯ. ಥೋ, ಒಬ್ಬೊಬ್ರು ಒಬ್ಬೊಬ್ರು ಮಾಡಿ, ತಡಿ ತಡಿ.
ನೆಕ್ಸ್ಟ್ ನಾನು ಆಯ್ತು ಮಾಡಿ ಬುಟ್ಟ.
ಓ. ಹ್ಞೂ, ತಡಿ, ಇನ್ನೊಂದ್ಸಲ ಮಾಡ್ಲಿ, ತಡಿ ತಡಿ. ಹ್ಞೂ ಹ್ಞೂ, ಇನ್ನೊಂದ್ಸಲ ಮಾಡು.
ಇನ್ನೊಂದ.
ಹಾಂ, ಈಗ ನೆಕ್ಸ್ಟ್ ಯಾರು?
ನೆಕ್ಸ್ಟ್ ಅವನು.
ತಿರ್ಗಿ ಮಾಡ.
ನಾನು ಮಕ್ಕಳೆಲ್ಲ ಇದ್ದಾರಲ್ಲ ಅಂತ ಎಲ್ಲ ಮಕ್ಕಳ ಕೈಲಿ ಎರಡು ಬಲೂನ್ ರೆಡಿ ಮಾಡ್ಸೋಣ ಅಂತ ಇದ್ದೆ.
ಕೇಸರಿ ಬಿಳಿ ಇರ್ಬೇಕಾಯ್ತು, ಚೆನ್ನಾಗಿರೋದು. ಯಾವ ಊದೋರೆ ಗಾಳಿ ಹಂಗೆ ಬರ್ತದೆ. ಏನೇನು?
ಅಪ್ಪು ಬಂದು ಟೈಮ್ ಆಗಲೇ ಲೇಟ್ ಆಗಿದೆ ಅಂತ ಅವನೇ ಬೇಗ ಬೇಗ ರೆಡಿ ಮಾಡ್ತಾ ಇದ್ದಾನೆ.
ನಿಖಿಲ್ ನೋಡಿ ಹೆಂಗ್ ನೋಡ್ತಾವನೆ ಹೆಂಗ್. ಈ ಕಲರ್ ಚೆನ್ನಾಗಿ ಕಾಣಿಸ್ತದೆ.
ತಾಳಿ ಮತ್ತೆ ನೀವು ಇದು ತಾನೇ ಅದು ಎತ್ಕೊಂಡೆ ನಿಧಾನ.
ತಗೋ, ಇದನ್ನು ಕೊಡು.
ಆರೆಂಜ್ ಅಲ್ಲ ಇಲ್ಲ ಅಲ್ಲ.
ಲೋ ಲೋ ಅಣ್ಣ ಕಟ್ಟಕ್ಕೆ ಮುಂಚೆ
ಸೈಡ್ ಹಾಕ್ಲಾ? ಹಾಕ್ಬೇಡಲ್ಲ ಸುಖ ಯಾರು ಮುಕ್ಕಿ ಮುಕ್ಕಿ ಎಷ್ಟು ಸಣ್ಣ ಇದು ಇಲ್ಲಿ ಇಲ್ಲ ಗಾಳಿ ಹೋಗ ಅದು ಅರ್ಧ ಅದಕ್ಕೆ ಅಲ್ಲಿ ಹೋಗದ.
ಬಲೂನ್ ಎಲ್ಲ ರೆಡಿ ಆಗಿದೆ. ಇವಾಗ ಆಟೋಗೆ ಕಟ್ಟಬೇಕು. ಬಲೂನ್ ಕಟ್ಟೋಕೆ ಪೈಪ್ನಲ್ಲಿ ಆರ್ಚ್ ರೆಡಿ ಮಾಡ್ಕೋತಾ ಇದ್ದಾನೆ.
ಬಾಲ ಬಾಲ ಹಿಡ್ಕೊ.
ನಿಧಾನಕ್ಕೆ ಹೋಗಲ್ಲ. ನಾನು ಎಡೆಬೇಳು.
ಗಣಪತಿ ನಮ್ಮೂರ್ದೇನೆ, ಹಾಗಾಗಿ ಆಟೋನ ಮನೆ ತಕ್ಕೆ ತಂದು ನಿಲ್ಲಿಸಿದ್ದಾರೆ, ರೆಡಿ ಮಾಡ್ಕೊಡ್ಲಿ ಬಲೂನ್ದ ಅಂತ. ಬಲೂನ್ದೆಲ್ಲ ಕೆಲಸ ಮುಗಿದ್ಮೇಲೆ ನಮ್ಮ ಮುದ್ದುಗೊಂಬೆಗೆ ನೋಡೋಣ ಅಂತ ಹೋಗಿದ್ದೆ. ಅವಳಿಗೆ ಹುಷಾರಿರಲಿಲ್ಲ, ಶೀತ ಕೆಮ್ಮು ಆಗಿಬಿಟ್ಟಿದೆ. ನೋಡಿ ಇಲ್ಲಿ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ.
ಕಟ್ ಮಾಡ್ಬೇಡ, ಯಾರದ್ ನೋಡು.
ಛೀ. ನೋಡಿ ಯಾರಿದು? ಅಯ್ಯೋ, ಯಾರಿದು?
ಇದು ಸಂಜೆ ವಿಡಿಯೋ. ಗಣಪತಿ ಹತ್ರ ಹುಡುಗರೆಲ್ಲ ಇದ್ರಲ್ಲ ಅಂತ ಅಂದ್ಬಿಟ್ಟು ನೋಡ್ಕೊಂಬರೋಣ ಅಂತ ಹೋಗಿದ್ದೆ. ಪೂಜೆ ಮಾಡಿ ಪ್ರಸಾದ ಕೊಡ್ತಾಯಿದ್ರು. ಪ್ರತಿದಿನ ಪೂಜೆ ಮಾಡಿ ಪ್ರಸಾದ ಕೊಡ್ತಾ ಇರ್ತಾರೆ. ಹಾಗೆ ಮಕ್ಕಳೆಲ್ಲ ಇದ್ದಾರಲ್ಲ ಅಂತ ಒಂದು ಆಟ ಆಡ್ಸೋಣ ಅಂತ ಆಟ ಆಡಿಸ್ತಾ ಇದ್ದೀವಿ ನೋಡಿ ಇಲ್ಲಿ.
ಶಿಲಿ.
ಔಟ್ ನೀನು ನೋಡಿ.
Out out. ಹ್ಮ್.
ದಡ ಕೆರೆ ದಡ ಕೆರೆ ದಡ ಕೆರೆ ದಡ ದಡ ಕೆರೆ ದಡ ಕೆರೆ.
ಸ್ವೀಟಿ, ಬರ ಕಡೆ.
ಐ ಫಾಸ್ಟಾಗಿ ನೆಗ್ದಾಡ್ರಲ್ಲ. ದಡ ಕೆರೆ ದಡ ದಡ ಕೆರೆ ದಡ ಕೆರೆ ದಡ ಕೆರೆ
ಬೇಗ ಬೇಗ. ಏ, ಅವನು ನೋಡಲಿ ಹೆಂಗ್ ನಿಧಾನ ಕಾಡ್ತಾ ಹಿಂದ್ಗಡೆ ಇರೋನ ಅವನು.
ಕೆರೆ ಕೆರೆ ಕೆರೆ.
ನಿಖಿಲು ಬೇಗ, ನೀನೇ ಔಟ್ ಬಾ. ಓ, ಭರತ್ ಗೆದ್ದ. ಅಯ್ಯೋ ಅಯ್ಯೋ ಅಯ್ಯೋ.
ಲೋ ಬಾಳೆ ಮೇಕ್ ಇಟ್ಬಿಟ್ರಲ್ಲ ಅಲ್ಲಿ.